ಮೂಲಭೂತ ಸೌಲಭ್ಯಗಳಿಗಾಗಿ ತಾಲೂಕಾ ಪಂಚಾಯತಿ ಆವರಣದಲ್ಲಿ ಇವತ್ತಿನಿಂದ ಧರಣಿಯನ್ನು ಪ್ರಾರಂಭ ಮಾಡಿದ ಪ್ರಯುಕ್ತ ಇಷ್ಟೇ. ಸುಮಾರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಆ ಏನು ಪ್ಲಾಟುಗಳು ಅಲ್ಲಿ ಹಂಚಿಕೆ ಆಗಿತ್ತು ಸರ್ಕಾರದ ವತಿಯಿಂದ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳಾದರೂ ಕೂಡ ಇವತ್ತಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಇ ಒ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಯಾರೇ ಇರ್ಬೋದು, ಆದರೆ ಅವ್ರ ಹಕ್ಕುಪತ್ರಗಳು ಕೊಟ್ಟದ್ದು ವಿಷಾದನೀಯ. ಇಷ್ಟೊಂದು ವರ್ಷಗಳ ಕಾಲ ಅಧಿಕಾರಿಗಳು ಅವ್ರ ಗಮನಕ್ಕೆ ತಂದಿಲ್ಲ ಅಂದರೆ ಅವ್ರ ಪರಿಸ್ಥಿತಿ ಆಗಿರಬೇಕು. ಅವರಿಗೆ ರಸ್ತೆನೇ ಇಲ್ಲ. ಶಾಲಾ ಕಾಲೇಜುಗಳು ಹೋಗ್ತಕ್ಕಂಥ ಮಕ್ಕಳು ಒಡ್ಡಿನ ಮಲಗಬೇಕು, ಗದ್ದೆ ಹಚ್ಚಿದ ಒಡ್ಡಿನ ಮಲಗಬೇಕು ಮತ್ತು ತಂತಿ ಹಿಡ್ಕೊಂಡೇ ಹೋಗ್ಬೇಕು. ಒಂದು ವೇಳೆ ತಂತಿಗೆ ಕರೆಂಟ್ ಸ್ಪ ಸ್ಪರ್ಶ ಆದರೆ ಹುಡುಗರ ಸ್ಪಾಟ್ ಡೆತ್ ಆಗ್ತವೆ. ಇಂಥ ಒಂದು ಹೀನಾಕೃತಿಯಲ್ಲಿ ಜೀವನ ಸಾಗಿಸಿದ್ರು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇವತ್ತು ಅಧಿಕಾರಿಗಳು ಅದಕ್ಕೆ ಕೆಲಸ ಮಾಡಿಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ಅವರು ಬೇಸತ್ತು ಇವತ್ತು ಇಲ್ಲಿ ಬಂದಿದ್ದಾರೆ. ಮತ್ತು ಅವರೆಲ್ಲ ತಹಸೀಲ್ದಾರಿಗೆ ಭೇಟಿದ್ದಾರೆ, ಯುವಕರು ಭೇಟಿದ್ದ ಭೇಟಿಯಾಗಿದ್ದಾರೆ, ಮಂತ್ರಿಗಳಿಗೆ ಭೇಟಿಯಾಗ್ಯಾರ, ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳು ಭೇಟಿಯಾದರೂ ಕೂಡ ಕೆಲಸ ಆಗಿಲ್ಲ. ಈ ಕೂಡಲೇ ತಹಸೀಲ್ದಾರ್ ಅವರು ಮತ್ತು ತಾಲೂಕು ಪಂಚಾಯತ್ ಇ ಒ ಅವರು ಕೂಡಲೇ ಈ ಕ ಸ್ಥಳಕ್ಕೆ ಭೇಟಿ ಕೊಟ್ಟು ಸುಮಾರು ಏನೋ ಒಂದು ಏಳೆಂಟು ದಿವಸಗಳಲ್ಲಿ ಕೆಲಸ ಮಾಡಿಸ್ಬೇಕು. ಅವ್ರು ಅರ್ಜೆಂಟ್ ಅಂದರೆ ರಸ್ತೆ ಮಾಡಿಕೊಡ್ಬೇಕು.
ಸರ್, ಏನಂತಂದರೆ ಇಂಥ ಹೀನಾಯ ಸ್ಥಿತಿಯಲ್ಲಿ ಈ ಮಾನ್ವಿ ಕ್ಷೇತ್ರದ ಜನರು ಬದುಕ್ತಾ ಇದ್ದಾರೆ ಅಂದಮೇಲೆ ಈ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಸರ್? ಜನರು ಕೂಡ ಬೀದಿಗೆ ಬರ್ತಂದ್ರೆ ಏನು ಸರ್ ಇದು ದುರಾಡಳಿತ ಇದು?
ಜನರಿಗೆ ಬೀದಿಗೆ ಬರ್ತಾರಂತಂದರೆ ಜನರು ಕೂಡ ಅವೇರ್ನೆಸ್ ಇರಬೇಕು, ಜನರಲ್ಲಿ ಕೂಡ ಹೋರಾಟದ ಮನೋಭಾವನೆ ಇರಬೇಕು. ನಾವು ಕುಂತಲ್ಲೇ ಯಾರೂ ನಮಗೆ ಯಾವುದೇ ಸೌಲಭ್ಯಗಳು ತಂದು ಕೊಡೋಕ್ಕಾಗಲ್ಲ. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದೇ ಹೋರಾಟದ ಮುಖಾಂತರ. ಹೋರಾಟ ಮಾಡಿದ್ರೇ ನಮ್ಮ ಸೌಲಭ್ಯಗಳು ಸಿಗ್ತಕ್ಕಂಥದ್ದು. ಇವತ್ತು ಹೋರಾಟ ಮಾಡಿದರೆ ಇವತ್ತು ನಾವು ಬಂದ್ವಿ, ಇಲ್ಲ ಅಂದ್ರೆ ಇಲ್ಲಿ ಬರ್ತಿದ್ದಿಲ್ಲ ನಾವು. ಇವತ್ತು ಬಂದ ನೋಡಿ, ಇನ್ನೂ ಎಂಟು ದಿವಸಗಳಲ್ಲಿ ದಾರಿ ಆಗ್ತದೆ, ಅವರಿಗೆ ಸಂಬಂಧಪಟ್ಟ ಎಲ್ಲ ಹಕ್ಕುಪತ್ರಗಳು ಸಿಗ್ತವೆ, ಎಲ್ಲ ಆಗ್ತದೆ. ಹೋರಾಟದ ಮುಖಾಂತರ ಪಡಿಬೇಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಹೋರಾಟಕ್ಕೆ ಭಾಳ ಬಹುದೊಡ್ಡವಾದ ಶಕ್ತಿ ಇದೆ. ಹೋರಾಟದಿಂದ ಏನಾಗ್ತದೆ ಅಂತಕ್ಕಂಥ ಮಾತೇ ಇಲ್ಲ. ಹೋರಾಟದಿಂದ ಎಲ್ಲವನ್ನು ಬಲ್ಲಕ್ಕೆ ನಾವು ಸಾಧ್ಯ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿ ಹೋಗಿದ್ದಾರೆ ನಮ್ಗೆ. ಏನು ಹೇಳ್ಯಾರಪ್ಪ ಅಂದರೆ, ಮೊದಲನೇದು ಶಿಕ್ಷಣ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ. ಈ ಮೂರನ್ನು ನಾವು ಕರಗತ ಮಾಡ್ಕೊಂಡ್ರೆ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಗ್ರಾಮಗಳಿಗೆ ಬಂದು ಮುಟ್ತಾವಂತೆ. ಆ ಕೆಲಸವನ್ನು ಇವತ್ತು ಪ್ರಾರಂಭ ಆಗಿದೆ. ಇವತ್ತು ಎಲ್ಲ ಕಡೆಗೆ ಕೆಲಸ ಪ್ರಾರಂಭವಾಗಿದೆ, ಸಮಸ್ಯೆಗಳ ಸ್ಪಂದನೆ ಸಿಗ್ತದೆ. ಇನ್ನೂ ಏಳೆಂಟು ದಿವಸದಲ್ಲಿ ಆ ಆ ಗ್ರಾಮಕ್ಕೆ ನಾನು ಕೂಡ ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಟು ರಸ್ತೆ ಮತ್ತು ಏನು ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿಸ್ತೀವಿ. ಒಂದು ವೇಳೆ ಸರ್ಕಾರದವರು ಇದಕ್ಕೆ ನೆಗ್ಲಿಜೆನ್ಸಿ ಮಾಡಿದರು, ನಿರಾಸಕ್ತಿ ವಹಿಸಿದ್ರೆ ಅಂದರೆ ನಾವು ಬಹುದೊಡ್ಡವಾದ ಒಂದು ಹೋರಾಟವನ್ನು ಮಾನವಿಯಲ್ಲಿ ಹಮ್ಮಿಕೊಂಡು ತಹಸೀಲ್ ಆಫೀಸು ಮತ್ತು ತಾಲೂಕು ಪಂಚಾಯತ್ ಆಫೀಸನ್ನು ಬೀಗ ಮುದ್ರೆ ಮಾಡ್ತಕ್ಕಂಥ ನಾವು ಹಿಂಜರಿಯೋದಿಲ್ಲ. ಅದಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇವರಿಬ್ಬರು ತಹಸೀಲ್ದಾರ್ ಮತ್ತು ಇವರು ಕೂಡಲೇ ತಡಕಲ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿ ಏನು ಅವಶ್ಯಕತೆ ಇದೆ ಅದೆಲ್ಲ ಕಂಪ್ಲೀಟ್ ಮಾಡ್ಬೇಕಂತೇಳಿ ನಾನು ಅಧಿಕಾರಿಗಳನ್ನು ಒತ್ತಾಯ ಮಾಡ್ತೇನೆ.